ಹಾಯ್ ಹಲೋ ನಮಸ್ಕಾರ, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಮೀಶೋದಲ್ಲಿ ಒಂದು ಪಾರ್ಸಲ್ ಬಂದಿತ್ತು, ಅದು ಕೂಡ ರಿಸೀವ್ ಮಾಡಿಕೊಂಡೆ. ಸೊ ಏನು ಬಂದಿದೆ ಅಂತ ನಾನು ತೋರಿಸ್ತೀನಿ. ಹಾಗೆ ಬೆಳಗ್ಗೆ ತಿಂಡಿ ಎಲ್ಲ ಆಯಿತು, ಕೆಲಸ ಎಲ್ಲ ಮುಗಿಸ್ಕೊಂಡು ಇವತ್ತು ಸ್ವಲ್ಪ ಆರಾಮಾಗಿ ಕೂತ್ಕೊಂಡಿದ್ದೆ. ಸರಿ ಅಂದ್ಕೊಂಡು ಪಾರ್ಸಲ್ ಬಂತು, ಅದನ್ನು ಕೂಡ ರಿಸೀವ್ ಮಾಡಿಕೊಂಡೆ. ಸೊ ಇಯರಿಂಗ್ ಬುಕ್ ಮಾಡಿದ್ದೆ, ತುಂಬ ಚೆನ್ನಾಗಿದೆ. ನನಗೆ ತುಂಬ ಎಕ್ಸ್ಪೆಷಲ್ ನನಗೆ ತುಂಬ ಇಷ್ಟ ಆಯಿತು. ಸೊ ಈಗ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವಿಡಿಯೋನ ವಾಚ್ ಮಾಡಿ, ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆಗಂಟ ವಿಡಿಯೋ ನೋಡಿ. ಸೊ ಇಷ್ಟ ಆದಲ್ಲಿ ಸಪೋರ್ಟ್ ಮಾಡಿ. ಹಾಗೆ ಒಬ್ಬರು ನಾನು ಮಂತ್ರಾಲಯದಲ್ಲಿ ವಿಡಿಯೋ ಮಾಡಿದ್ನಲ್ವ, ಆ ಸ್ಯಾರಿ ವೇರ್ ಮಾಡಿದ್ನಲ್ಲ, ಬ್ಲೌಸು ಎಲ್ಲಿ ತೊಗೊಂಡ್ರಿ ಅಂತ ಕಮೆಂಟ್ ಮಾಡಿದರು ಒಬ್ಬರು. ಸೊ ನಾನು ಅದನ್ನು ಮೀಶೋದಲ್ಲಿ ಬೈ ಮಾಡಿದ್ದು. ಸೊ ನೀವು ಮೀಶೋದಲ್ಲಿ ಚೆಕ್ ಮಾಡ್ಬೋದು. ಮೀಶೋದಲ್ಲಿ ತುಂಬ ವೆರೈಟಿ ಆಫ್ ಮತ್ತು ತುಂಬ ಚೆನ್ನಾಗಿ ಸಿಗುತ್ತೆ. ಕಾಟನ್ ಆಗಿರ್ಬೋದು, ಎಲ್ಲ ಥರ ಕ್ವಾಲಿಟಿ ಅಂತ ಸಿಗೋ ಅಂಥ ಬ್ಲೌಸ್ ಎಲ್ಲನೂ ಸಿಗುತ್ತೆ. ಸೊ ನೀವು ಒಂದು ಸಲ ಚೆಕ್ ಮಾಡಿ ನೋಡಿ, ನಿಮಗೆ ಅದು ಸಿಗುತ್ತೆ. ನಾನು ಇಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ನೀವು ನೋಡ್ಬೋದು. ಸೊ ಇದೇ ನಾನು ಬುಕ್ ಮಾಡಿದ್ದಂಥ ಇಯರಿಂಗು ತುಂಬ ಚೆನ್ನಾಗಿತ್ತು. ನನಗೆ ತುಂಬ ದಿನದಿಂದ ಅದು ತಗೊಳ್ಳೋಣ ಅಂದ್ಕೊಂಡಿದ್ದೆ. ಸೊ ಫೈನಲಿ ಅದು ಕೂಡ ಬಂತು. ತುಂಬ ಚೆನ್ನಾಗಿದೆ, ಹಾಕ್ಕೊಂಡ್ರೆ ವೇರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ ಟ್ರೆಡಿಷನಲ್ ವೇರ್ಗೆ. ಸೊ ಸ್ಯಾರಿಗಾಗಿರ್ಬೋದು, ಲೆಹೆಂಗಾ ಮತ್ತು ಹಾಂ ಸ್ಯಾರಿಗೆ ಎಲ್ಲ ಚೆನ್ನಾಗಿ ಕಾಣುತ್ತೆ. ಸೊ ನೀವು ಬೈ ಮಾಡ್ಬೋದು ಮೀಶೋದಲ್ಲಿ. ಹಾಗೆ ಈಗ ಒಂದಷ್ಟು ಕೆಲಸಗಳೆಲ್ಲ ಆಯಿತು. ಹಾಗೆ ಪಾಪುಗೂ ಮತ್ತು ಅನಿಮಾಗೂ ಇಬ್ರಿಗೂ ಸ್ನಾನ ಮಾಡಿಸಿ ಅವ್ರು ಕೂಡ ಈಗ ಹೊರಗಡೆ ಆಟ ಆಡ್ತೀವಿ ಅಂತ ಹೇಳ್ಬಿಟ್ಟು ದೊಡ್ಡಮ್ಮ ಮನೆಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಇಬ್ಬರು ರೆಡಿಯಾಗಿದ್ದಾರೆ. ಇಲ್ಲೇ ಒಂದು ಅಕ್ಕಪಕ್ಕ ರೋಡಲ್ಲೇ ಇರೋದು ಮನೆ. ಸೊ ಸರಿ ಹೋಗ್ತೀನಿ ಅಂತ ಹೇಳಿದರು. ನನಗೆ ವಾಕ್ ಮಾಡ್ಕೊಂಡು ಆರಾಮಾಗಿ ಹೋಗ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ಇಬ್ಬರು ಹೋಗ್ತಾ ಇದ್ದಾರೆ. ಬಿಸಿಲು ನೋಡಿ, ಬಿಸಿಲು ತುಂಬ ಚೆನ್ನಾಗಿತ್ತು. ವೆದರ್ ಮಾತ್ರ ಸಖತ್ತಾಗಿತ್ತು. ಅಷ್ಟು ತೀರಾ ಬಿಸಿಲು ಅಂತನೂ ಇಲ್ಲ, ಈ ಕಡೆ ಮಳೆನೂ ಬರ್ತಾಯಿತ್ತು, ಬಿಸಿಲೂ ಇತ್ತು. ಮಳೆ
ಲೈಟಾಗಿ ಬಂದ್ಬಿಟ್ಟು ಹೋಗಿತ್ತು, ಚೆನ್ನಾಗಿತ್ತು ವೆದರ್ ಕೂಡ. ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಹಾಗೆ ನನ್ನ ತಮ್ಮ ಬರ್ತೀನಿ ಅಂತ ಹೇಳ್ದ. ಸರಿ ಅಂದ್ಕೊಂಡು ಏನಾದರೂ ಅಡುಗೆ ಮಾಡೋಣ, ಅವ್ರು ಬರ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು, ಸೊ ಅಡುಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಏನು ಮಾಡೋದು ಏನು ಎತ್ತ ಅಂತ ನೋಡೋಣ. ಸೊ ಬನ್ನಿ, ಇವತ್ತಿನ ವಿಡಿಯೋ ಹೇಗೆ ಹೋಗುತ್ತೆ ಏನು ಎತ್ತ ಅಂತ ಕೊನೆವರೆಗೂ ನೋಡಿ. ಇಷ್ಟ ಆದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ.
ಬಾಯ್. ಸೊ ಹಾಗೆ ನಾವು ಹಂಪೆಗೆ ಹೋಗಿದ್ವಲ್ಲ, ಸೊ ಏನದು ಫ್ರಿಜ್ ಮ್ಯಾಗ್ನೆಟ್ ತೊಗೊಂಬಂದಿದ್ದೆ. ತುಂಬ ಚೆನ್ನಾಗಿತ್ತು. ನನಗಂತೂ the best memory ಅಂತಂದರೆ ಹಂಪಿ ಅಂತಲೇ ಹೇಳ್ಬೋದು. ನನಗಂತೂ ಎಕ್ಸ್ಪೆಷಲಿ ಹಂಪಿ ಪ್ಲೇಸು ತುಂಬಾ ಇಷ್ಟ ಆಯಿತು, ಮಂತ್ರಾಲಯನೂ ಇಷ್ಟ ಆಯಿತು. ನಾನು ಫಸ್ಟ್ ಟೈಮು ಮಂತ್ರಾಲಯಕ್ಕೆ ಹೋಗಿದ್ದು, ಹಾಗೆ ಹಂಪೆಗೆ ನಾನು ಇಲ್ಲಿಗೆ ಸೆಕೆಂಡ್ ಟೈಮ್ ಹೋಗ್ತಾ ಇರೋದು. ನಾನು ಸ್ಕೂಲ್ ಡೇಸಲ್ಲಿ ಸೆವೆಂತ್ ಏಯ್ತ್ ಸ್ಟ್ಯಾಂಡರ್ಡ್ ಇರುವಾಗ ಹಂಪಿಗೆ ಹೋಗಿದ್ದು, ಅದಾದಮೇಲೆ ಈಗಲೇ ಹೋಗಿದ್ದು. ತುಂಬ ಇಂಪ್ರೂವ್ ಆಗಿದೆ, ತುಂಬ ಚೆನ್ನಾಗಿತ್ತು. ನನಗಂತೂ ಹಂಪಿ ತುಂಬಾ ಇಷ್ಟ ಆಯಿತು. ಮತ್ತೆ ನೋಡುವಂಥ ಪ್ಲೇಸು ಅಂತ ಅನ್ಕೊ ಅಂತ ಹೇಳಿದರೆ ಹಂಪಿನೇ ಅಂತ ಹೇಳ್ಬೋದು. ನನಗೆ ಮತ್ತೆ ಹೋಗೋಕೆ ಪ್ಲ್ಯಾನ್ ಇದೆ, ನೋಡೋಣ ಯಾವಾಗ ಹೋಗ್ತೀನಿ ಅಂತ. ಸೊ ಹಾಗೆ ಹುರುಳಿಕಾಳು ಸಾರು ಮುದ್ದೆ ಮಾಡಿದ್ದೆ ಮಧ್ಯಾಹ್ನದ ಊಟಕ್ಕೆ. ತುಂಬ ಚೆನ್ನಾಗಿತ್ತು ಸಾಂಬಾರು ಕೂಡ. ನಮಗೆ ಮುದ್ದೆ ಬಿಟ್ಟರೆ ಬೇರೆ ಏನು ಹೇಳ್ಬೇಡಿ, ಮುದ್ದೆನೇ ಇಷ್ಟ, ಫೇವ್ರೇಟು. ಸೊ ಹಾಗಾಗಿ ದಿನದಲ್ಲಿ ಎರಡು ಟೈಮು ಮುದ್ದೆ ಮಾಡ್ತಾಯಿರ್ತೀನಿ. ಈಗ ಪಾಪು ಕೂಡ ಅಭ್ಯಾಸ ಆಗ್ಬಿಟ್ಟೈತಲ್ಲ ಮುದ್ದೆ ತಿನ್ನೋದು, ಸೊ ಹಾಗಾಗಿ ಎರಡು ಟೈಮ್ ಮಾಡ್ತೀನಿ. ಹಾಗೆ ಇಲ್ಲಿ ನಿಮಗೆ ಫಿಂಗರ್ ಚಿಪ್ಸು ಅಂತ ಏನೋ ಕರೀತಾರಲ್ವ, ಸೊ ಅದನ್ನು ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ಇಲ್ಲಿ ಪೊಟೊಟೊನ ಏನದು French fry ಅಂತೆ, ನನಗೆ ಅಷ್ಟು ಗೊತ್ತಿಲ್ಲ, ಫ್ರೆಂಚ್ ಫ್ರೈ ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ.
French French fry.
ಇದು ಆಲೂಗೆಡ್ಡೆನ ನೀಟಾಗಿ ಕಟ್ ಮಾಡಿ ತೊಳೆದ್ಬಿಟ್ಟು ಈಗ ಒಂದು ಚೆನ್ನಾಗಿ ಕಾಟನ್ ಇರೋ ಬಟ್ಟೆಗೆ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಡ್ರೈ ಮಾಡ್ತೀನಿ. ಇದು ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ಬಿಟ್ರೆ ಮತ್ತೆ ಸಿಡಿಯುತ್ತೆ. ಸೊ ಹಾಗಾಗಿ ತೊಳೆದ್ಬಿಟ್ಟು ನೀಟಾಗಿ ಅದನ್ನು ಸ್ವಲ್ಪ ಬಟ್ಟೆಯಲ್ಲಿ ಕಟ್ಟಿಡ್ತೀನಿ. ಆವಾಗ ಸ್ವಲ್ಪ ನೀರು ಇಂಗುತ್ತೆ, ಆವಾಗ ನಾವು ಎಣ್ಣೆಗೆ ಹಾಕಿದರೆ ಚೆನ್ನಾಗಿ ಕುಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಈಗ ನೀಟಾಗಿ ಟ್ಯಾಪ್ ಟ್ಯಾಪ್ ಮಾಡಿ ಈಗ ಎತ್ತಿಡ್ತೀನಿ.
ಸೊ ಹಾಗೆ ನಾನು ಈಗ ಅಡುಗೆ ಮಾಡಿದ್ದೇನು ನನ್ನ ರೆಸಿಪಿ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಟೈಮ್ ಇರಲಿಲ್ಲ. ನನ್ನ ತಮ್ಮ ಕೂಡ ಬೇಗ ಮಾಡು, ಟೈಮಿಲ್ಲ, ಹೊರಡಬೇಕು ಅಂತ ಅಂದ. ಸೊ ಹಾಗಾಗಿ ಬೇಗನೆ ಮಜ್ಜಿಗೆ ಹುಳಿ, ಆಮೇಲೆ ಸ್ವಲ್ಪ ಸಂಡಿಗೆ ಮತ್ತು ರೈಸ್ ಮಾಡಿ ಆಮ್ಲೆಟ್ ಮಾಡಿಕೊಟ್ಟೆ. ಅವನಿಗೆ ಮಜ್ಜಿಗೆ ಹುಳಿ ಮತ್ತು ಮಜ್ಜಿಗೆ ಮೆಣಸಿನ್ಕಾಯಿ ಈ ಆಮ್ಲೆಟ್ ಎಲ್ಲ ಅಂದರೆ ತುಂಬ ಇಷ್ಟ. ಸೊ ಬೇಗ ಕ್ವಿಕ್ಕಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡಿದೆ. ಅವರು ಕೂಡ ಬೇಗ ಊಟ ಮಾಡಿಕೊಂಡು ಹೊರಟರು. ಸೊ ಸಣ್ಣದಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ನೋಡಿ, ಅಡುಗೆ ಎಲ್ಲ ಮಾಡಿದ ಮೇಲೆ ಎಷ್ಟು ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು.
ನೋಡಿ ಎಷ್ಟು ಕೆಲಸ ಐತೆ ಅಂತ. ಇವಾಗೆಲ್ಲ ಇದು ಕಿಚನ್ ಎಲ್ಲ ಕ್ಲೀನ್ ಮಾಡಬೇಕು. ಇದು ಅದೇ ಫಿಂಗರ್ ಚಿಪ್ಸು ಏನದ ಚಿಪ್ಸ್ ಮಾಡೋಣ ಅಂತ ನೀಟಾಗೆಲ್ಲ ವಾಶ್ ಮಾಡಿ ಎತ್ತಿಟ್ಟಿದ್ದೀನಿ, ಇದು ಇಲ್ಲಿ ಇರಲಿ. ಸೊ ಎಲ್ಲ ಆಮ್ಲೆಟ್ ಮಾಡಿದ್ದು ಇದು ನೋಡಿ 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 ನೋಡಿ. ಪಾಪ ಹಾಯ್ ಬಾಯ್. ಯಾಕೆ ಇಷ್ಟು ಬೇಗ ಬಾಯ್ ಮಾಡ್ತಿದ್ಯಾ? ಹಾಂ, ಆರಾಮಾಗಿ ಆಟ ಆಡ್ಕೊಂಡು ತಿನ್ಕೊಂಡು ಅಡ್ಡಾಡ್ತಾ ಇದ್ದಿದ್ದು. ಅನಿಮ ಶಟ್ಲ್ಕಾಕ್ ಆಡ್ತಾವಳೆ. ಕೆಲಸವೆಲ್ಲ ಬಿದ್ದೈತೆ. ಓಯ್ ಹನಿ ಬಾ ಬೇಗ, ಪಾಪ ನೋಡ್ಕ, ನನ್ ಕೆಲಸ ಐತೆ. ಪಪ್ಪ ಎಳ್ಳೀರು ತಗೊಂಬಂದಿದ್ದು, ಎಳ್ಳೀರೋಗಿ ಕಾಯಿ ಆಗ್ಬಿಟ್ಟೈತೆ ನಮ್ಮ ಮನೆಗೆ. ಸುಮ್ಮನೆ ವೇಸ್ಟ್, ತಗೊಂಬರೋದೇ ವೇಸ್ಟ್. ಹಾಂ ಪಾಪು ಕೆಲಸ ಮಾಡ್ತೀಯ ಪಾಪು? ಪಾತ್ರೆ ತೊಳೆದು ಕಸ ಹೊಡೆದು ನೆಲ ಒರೆಸ್ತೀಯಾ? ಹಾಂ ಮಾಡ್ತೀಯಾ? ಮಾಡ್ತೀಯಾ ಮಮ್ಮ? ಮಮ್ಮ ಕೆಲಸ ಮಾಡ್ತೀಯಾ? ಮುಸುರೆ ಕುನ್ನಿ ಮುಸುರೆ ಕುನ್ನಿ ಮುಸುರೆ ಕುನ್ನಿ. ತೆಗಿಯಮ್ಮ, ನನ್ನ ಕೆಲಸ ಐತೆ. ಬಾ ಈ ಕಡೆ ಬಾ ಇಲ್ಲಿ. ಏನದು? ಏ ತೂ ಮಾಡು, ತೂ ಮಾಡೆ. ಅಮ್ಮ ನೋಡಿ ಇದನ್ನ ಇಟ್ಕೊಳೋದು. ಹನಿಮಾ ಭಾರಿ ಹುಷಾರಾಗಿರ್ಬೇಕು ಮಕ್ಳ ಹತ್ರ. ಹ್ಞೂ ಅಬ್ಬೇ
ಹ್ಞೂ ಹುಷಾರಪ್ಪ. ಅಮ್ಮ ಎತ್ಕೊಳಕ್ಕಾಗತ್ತಾ ನಿಮ್ಮ? ಎತ್ಕೊಳಕ್ಕಾಗತ್ತಾ? ಆಯ್ತು. ಏ ಬೇಡ, ನಡಿ ಒಳಗಡೆ ನಡಿ ನಡಿ. ಅನ್ಯಾಯವಾಗಿದ್ನ ನುಂಗ್ಬಿಡ್ತಿದ್ಲಲ್ಲಪ್ಪ.
ಬರ್ತೀಯಾ? ಬಾ ಬಾ.
ಯಪ್ಪ ನಡಿ ಬಿಡಪ್ಪ, ಅವಳ ಬರಲ್ಲ. ಬಾಮ್ಮ ಬಾಮ್ಮ. ಅಲ್ಲ, ಇದನ್ನ ಯಾರಾದ್ರೂ ನುಂಗ್ತಾರ ಪಪ್ಪ? ನುಂಗ್ತಾರ ಇದನ್ನ? ನೋಡಿ ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನಮ್ಮ ಮನಿಮ ತಗೊಂಡು ತಗೊಂಡು ಅಲ್ಲಿ ಇಲ್ಲಿ ಬಿಡ್ತಾಳೆ, ಗೊತ್ತಾಗಲ್ಲ ಇವಳಿಗೆ. ಪಪ್ಪ ಇಲ್ಲೋಡು, ಓಯ್ ಇಲ್ಲೋಡು ಪಪ್ಪ, ಇಲ್ಲೋಡ. ನೋ ನೋ, ಅಲ್ಲಿತ್ತಾ? ಅಲ್ಲಿ ಬಿದ್ದಿತ್ತಾ? ಅಲ್ಲಿತ್ತಾ? ಹ್ಞೂ ಬಾಪ ಬಾಪ, ನೀನು ಬಾ ಬಾ ಬಾಯ್ ಕಡೆ. ತಿನ್ಬಾರ್ದು. ತೂ ಮಾಡು, ವ್ಯಾ ತೂ ಮಾಡು. ನೋಡು ಅಲ್ಲಿ ಬದನೆಕಾಯಿ ಬಿದ್ದೈತೆ. ಹ್ಞೂ ಏನು ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಇರಲ್ಲಲ್ಲೇ ಪಾಪು. ಮನೆ ಇಷ್ಟು ಅಲ್ಡೈತೆ, ಯಾವಾಗ ಎಲ್ಲ ಕ್ಲೀನ್ ಮಾಡೋದು ಗಾಯ್ಸ್? ಅಯ್ಯಪ್ಪ, ಇದೆಲ್ಲ ಕೆಲಸ ಮಾಡಿ ಮತ್ತೆ ಆಮೇಲೆ ಸಿಗ್ತೀನಿ ನಾನು. ಪಾಪ ಬಾಯ್ ಮಾಡು ಪಾಪ, ಇಲ್ಲಿ ಬಾಯ್ ಮಾಡು. ಓ ತಲೆಗೆ ಹಾಕೋಣದಾ? ನಾನು ತಿನ್ನೋದು ಅನ್ಕೊಂಡಿದ್ದೆ ಪಾಪು, ಆ ತಲೆಗೆ ಹಾಕಂತಾರ? ಅಯ್ಯೋ ನಾನು ತಿನ್ನೋದು ಅನ್ಕೊಂಡಿದ್ದೆ. ಓಯ್ ಓಯ್ ಸುಬ್ಬಿ ಸುಬ್ಬಿ ಸುಬ್ಬಿ, ಗೊಗ್ಗೋ ಗೊಗ್ಗೋ.
ಕೊಡಪ್ಪ ಮಗನೇ, ಕೊಡಪ್ಪ, ಕೊಡು, ಕೊಡಬೇಕು, ಕೊಡಲ್ಲ. ನಿನ್ ಚಾಳಿಟ್ಟು, ನಿನ್ ಚಾಳಿಟ್ಟು, ನಿನ್ ಚಾಳಿಟ್ಟು. ಏ, ತಿನ್ಬಾರ್ದು, ಏ ಏ ತಿನ್ಬಾರ್ದು. ಹ್ಞೂ, ಕೊಡಪ್ಪ, ನಂಗೆ ಕೊಡು, ನಂಗೆ ಕೊಡು, ನಂಗೆ ಕೊಡು, ಕೊಡು, ಕೊಡು ಬೇಗ. ಏ ಏ ಹಾಂ ಕೊಡು. ಹ್ಞೂ ಹ್ಞೂ ಕೊಡು. ಹ್ಞೂ ಹಾಯ್ ಕೊಡು. Thank you, thank you, bye bye ಮಾಡು ಪಾಪ, ಬಾಯ್ ಮಾಡೆ. ಸಿ you, bye. ಅದೊಂದೇ ವರ್ಡ್ ಬರೋದು ಅಕ್ಕಂಗಿನ್ನ. ಆಯ್ತಾಯ್ತು ಬಾ. ಇವಾಗ ಏನು ಕಾಲು ಬಂದ್ಬಿಟ್ಟೈತಂತ ನಿಲ್ಲಂಗೆ ಇಲ್ಲ ಜನಗಳು. ಓಡಾಡು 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 ಓಡಾಡು. ಅಮ್ಮ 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 ಅನಿಮ ಬಾ, ನಿಮ್ಮ ಸಾಕು ಅನಿ. ಓಯ್ ಬಾ ಪಾಪ, ಅಕ್ಕ ಆಟ ಆಡ್ಕೊಂತಾಳಂತೆ, ಆಟ ಆಡ್ಕೊಂಡ್ಲಿ. ನಾವು ಹೋಗಿ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಆಮೇಲೆ ಕೆಲಸ ಸ್ಟಾರ್ಟು. ಬಾ, ಇಲ್ಲ ನೋಡಿಲಿ, ಬಾ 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 ಬಾ. ಅಮ್ಮ ತಡಿ. ನೋಡಿ ಗೈಸ್, ಇದನ್ನ ಬಾಯಿಗೆ ಇಟ್ಕೊಳಕ್ ಹೋಗೋಳೆ. ನಮ್ಮ ಮನೆ ಸುಮ್ಮನೆ ಅದು ಇದು ತಗೊಂಡು ಅಲ್ಲಿ ಇಲ್ಲಿ ಹಾಕ್ಬಿಡ್ತಾಳೆ. ಅದು ಪಾಪ ಕೈಗೆ ಸಿಕ್ಕರೆ ಬಾಯಲ್ಲಿ ಇಟ್
ಕನಸಿನ ಮಳೆ ಮೊಕ್ಲರೆ ಮಳೆ ಕಾಬು ಮುಂದಕ್ಕೆ ಬರಲ್ಲ. ಕನಸಿನ ಮಳೆ ಮೊಕ್ಲರೆ ಮಳೆ ಪ್ರಾಣ ಹಿಂಡಿದೆ. ಹಾ, ನಿದ್ದೆ ಬಂದೈತೆ, ನಿದ್ದೆ ಬಂದೈತೆ. ಓಕೆ ಗೈಸ್, ನಾನೆಲ್ಲ ಕೆಲಸ ಮಾಡಿ ಮುಗಿಸಿ ಮತ್ತೆ ಆಮೇಲೆ ಸಿಗ್ತೀನಿ. ಬಾಯ್.
ಕಳಿಸ್ರಿ ಏನಂದ ನೋಡ, ನೀ ಮಾತಾಡಿದ ನಿನ್ ತಮ್ಮ ಮಾಡ್ಯಾನಂದಲ್ಲ, ಅದನ್ನೇ ಕಳಿಸ್.
ಫುಲ್ಲೆಲ್ಲ ಕ್ಲೀನ್ ಆಯಿತು. ಇಲ್ಲ ಎರಡು ಪಾತ್ರೆ ಐತೆ, ಆಮೇಲೆ ತೊಳಿತೀನಿ.
ಈಗ ಇದನ್ನು ಮಾಡಿಬಿಟ್ಟು ಇಲ್ಲಿ ಇದಕ್ಕೆ ಸ್ವಲ್ಪ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪಿಂಚಷ್ಟು ಅರಶಿನ, ಸ್ವಲ್ಪ ಸಾಕು. ಆಮೇಲೆ ಸ್ವಲ್ಪ ಖಾರದ ಪುಡಿ, ಹೆವಿ ಸ್ಟ್ರಾಂಗ್ ಐತೆ ನಮ್ಮನೆ ಖಾರದ ಪುಡಿ. ಪಪ್ಪ ಇಲ್ಲಿ ಬಂದು ಶೆಲ್ಲೆಲ್ಲ ಹೊಡಿಕೋ. ಸೊ ಸ್ವಲ್ಪ ಸಾಲ್ಟು, ಸೊ ಇದನ್ನು ಈ ಥರ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಸಾಕು ಇಷ್ಟು. ಸೊ ಇದಕ್ಕೆ ಈ ಥರ ಒಂದು ಟಿಶ್ಯೂ ಹಾಕ್ಬಿಟ್ಟು ಈ ಥರ ಹಿಂಗೆ ಹಾಕ್ಬಿಟ್ಟು ಬಿಸಿ ಇದ್ದಾಗಲೇ ಸ್ವಲ್ಪ ಸ್ವಲ್ಪ ಈ ಮಸಾಲೆ ಏನು ರೆಡಿ ಮಾಡಿದ್ದೀವಲ್ಲ ಇದನ್ನು ಉದುರಿಸ್ತಾ ಬರಬೇಕು, ಸ್ವಲ್ಪ ಸ್ವಲ್ಪ ಲೇಯರ್ ಲೇಯರ್ ಟೈಪು. ಈಗ ಮತ್ತೆ ಇದನ್ನು ಹಾಕೋಣ.
ಹಾಗೆ ಕೊಡ್ತಿದ್ದೀರಿ ನನಗೆ.
ಹಾಗೆ ನಾನಿಲ್ಲಿ ರಸಮ್ ಮಾಡೋಣ ಅಂತ ಹೇಳ್ಬಿಟ್ಟು ರಸಮ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಇಡಿಯಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಟೊಮೊಟೊ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ರುಬ್ಕೊಳ್ಳೋದು. ದಿಢೀರಂತ ಐದು ನಿಮಿಷಕ್ಕೆ ಮಾಡ್ಕೋಬೋದು ಇದು ರಸಮ್ನ. ಬೇಗ ಇವತ್ತು ಅಡುಗೆ ಮಾಡೋದಕ್ಕೆ ಮೂಡಿಲ್ಲ, ಸೊ ಬೇಗ ಕ್ವಿಕ್ಕಾಗಿ ಆಗಬೇಕು ಅಂತಂದರೆ ಸೊ ಈ ಥರ ರಸಮ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಇದನ್ನು ರುಬ್ಬಿಟ್ಕೊಂಡಿದ್ದೀನಿ. ಈ ಕಡೆ ಪಾತ್ರೆಗೆ ನಾನು ಒಂದು ಎರಡು ಸ್ಪೂನು ಎಣ್ಣೆ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿನ, ಹಾಗೆ ಕರಿಬೇವು. ಸೊ ಇಷ್ಟನ್ನು ಹಾಕ್ಬಿಟ್ಟು ಈಗ ಇದನ್ನು ಬಾಡಿಸ್ಕೊಳ್ಳೋ ಅಂಥದ್ದು. ಹಾಗೆ ಇದ್ರ ಜೊತೆ ಸ್ವಲ್ಪ ಟೊಮೊಟೊ ಒಂದು ಸ್ವಲ್ಪ ರುಬ್ಬೋದಕ್ಕೆ ಹಾಕಿದ್ದೀನಿ, ಸ್ವಲ್ಪ ಒಗ್ಗರಣೆಗೆ ಹಾಕ್ತಾ ಹಾಕ್ತಾಯಿದ್ದೀನಿ. ಸೊ ಹಾಗೆ ಇದಕ್ಕೆ ಒಂದು ಮೂರರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿರೋ ಅಂಥದ್ದು. ಸೊ ಇದನ್ನು ಚೆನ್ನಾಗಿ ಲೈಟಾಗಿ ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು ಲೈಟಾಗಿ. ಸೊ ಆಗ ಆ ಥರ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸೊ ರಸಮ್ಮು ಮೂರು ನಾಲ್ಕು ಥರ ರಸಮ್ ಮಾಡ್ಬೋದು. ನಾನಿವತ್ತು ಟೊಮೊಟೊ ರಸಮ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರ್ತತೆ. ಸೊ ಹಾಗೆ ಈ ಕಡೆ ಹುಣಸೆ ಹುಳಿನ ನಾನು ನೆನೆಸಿಟ್ಟಿದ್ದೆ, ಈಗ ಅದು ಕೂಡ ಕಿವುಚ್ಕೊಳ್ತೀನಿ. ಸೊ ಕಿವುಚ್ಕೊಂಡು ಇದನ್ನು ಕೂಡ ಆ್ಯಡ್ ಮಾಡೋಣ. ಸೊ ಟೊಮೊಟೊ, ಉಪ್ಪು, ಹುಳಿ, ಉಪ್ಪು, ಖಾರ ಇಷ್ಟನ್ನು ಹದವಾಗಿ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ರಸಮ್ಮು. ಸೊ ಅದು ಹಾಕೋ ಮೆಥಡ್ ಗೊತ್ತಿರಬೇಕಷ್ಟೇ. ಸೊ ಈಗ ಅದೇನು ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ, ಅದ್ರ ಜೊತೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕಿದ್ದೀನಿ. ಈಗ ಇದು ನೀರು ಎಷ್ಟು ಬೇಕೋ ಅಷ್ಟು ನೀರು ಅಡ್ಜಸ್ಟ್ ಮಾಡಿಕೊಂಡು ಲಾಸ್ಟಿಗೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಸೊ.
ಬೇಗನೆ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ, ತುಂಬ ಚೆನ್ನಾಗಿರ್ತದೆ. ಈ ಕೋಲ್ಡು, ಶೀತ, ಏನು ಕೆಮ್ಮು, ಜ್ವರ ಬಂದಿರುತ್ತಲ್ಲ ಅಂಥವ್ರು ಈ ಥರ ಮಾಡ್ಕೊಂಡು ಕುಡಿದ್ರೆ ಮಸ್ತಿರುತ್ತೆ. ಸೊ ನಾನಂತೂ ಇವತ್ತು ಮೂರು ನಾಲ್ಕು ಟೈಮು ಅಡುಗೆ ಮಾಡೋ ಥರ ಆಗ್ಬಿಡ್ತು. ಸೊ ಈಗ ತೇಜು ಚಿಕನ್ ಮಾಡು ಅಂತಂದರು. ಸರಿ ಅಂದ್ಕೊಂಡು ಅವರು ಗಾಡಿಯಿಂದ ಬಂದರು ಮನೆಗೆ. ಸೊ ಕೆಲಸದಿಂದ ಚಿಕನ್ ಮಾಡಿಕೊಡು, ಇವತ್ತು ಚಿಕನ್ ತಿನ್ನಂಗಾಗೈತೆ ಅಂತಂದರೆ, ಯಾವಾಗಲೂ ತಿಂತಾ ಇರ್ತಾರೆ ಹೊರಗಡೆ, ಬಟ್ ಇವತ್ತು ಮನೆಯಲ್ಲೇ ಮಾಡು, ಎಲ್ಲರೂ ತಿನ್ನೋಣ ಅಂತಂದರು. ಸೊ ನನ್ನ ತಮ್ಮ ಕೂಡ ಬಂದ, ಅವನು ಸ್ವಲ್ಪ ಚಿಕ್ಕ ಪುಟ್ಟ ಎಲ್ಪ್ ಮಾಡ್ದ. ನಾನು ಸರಿ ಅನ್ನ, ರಸಮ್ಮು, ಚಿಕನ್ ಫ್ರೈ ಮಾಡೋಣ, ಈ ಚಳಿಗೆ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ ಹೇಳ್ಬಿಟ್ಟು ಮಾಡಿದೆ. ಹಾಗೆ ನಮ್ಮ ಏನು ತೇಜು, ನಮ್ಮ ತಮ್ಮ ಅವರೆಲ್ಲರೂ ಕ್ರಿಕೆಟು ಕ್ರಿಕೆಟು ಅಂತ ಹುಚ್ಚಿಡಿಸ್ಕೊಂಡು ಕ್ರಿಕೆಟ್ ನೋಡ್ತವ್ರೆ. ಸೊ ಅಷ್ಟರಲ್ಲಿ ನಾನು ಕೂಡ ಅಡುಗೆ ರೆಡಿ ಮಾಡಿದೆ.
ಹಾಗೆ ಇವತ್ತು ಏನಂತಂದರೆ ಒಂದೇ ದಿನದಲ್ಲಿ ನಾಲ್ಕೈದು ಥರ ಅಡುಗೆ ಮಾಡಿದ್ದಾಯಿತು. ಸೊ ಇವತ್ತು ಫುಲ್ಲು ಕುಕ್ಕಿಂಗ್ ಡೇ ಅಂತಲೇ ಹೇಳ್ಬೋದು. ಯಪ್ಪ, ನನಗೆ ಅಡುಗೆ ಎಲ್ಲ ಮಾಡಬೇಕು ಅಂದರೆ ಒಂದು ಇಪ್ಪತ್ತು ನಿಮಿಷದಲ್ಲೆಲ್ಲ ಮಾಡಿ ಮುಗಿಸ್ಬಿಡ್ತೀನಿ. ನಾನು ಜಾಸ್ತಿ ಹೊತ್ತು ಕಿಚನಲ್ಲಿ ಇಷ್ಟು ನಿಂತು ನಿಂತ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಅಂಥದ್ರಲ್ಲಿ ಇವತ್ತು ನಾಲ್ಕೈದು ಥರ ಅಡುಗೆ ಮಾಡೋ ಥರ ಆಯಿತು. ಸೊ ಯಾವಾಗಲೂ ಮಾಡಲ್ಲ, ಸಮ್ಟೈಮ್ ಈ ಥರ ಆಗುತ್ತೆ. ಸೊ ಏನು ಮಾಡೋದಕ್ಕಾಗೋದಿಲ್ಲ. ಹಾಗೆ ನನ್ನ ತಮ್ಮ ಕೂಡ ಅವ್ನು ವಾಶ್ರೂಮ್ಗೆ ಹೋಗಿದ್ದ. ನಮ್ಮ ತೇಜು ಅವ್ನ ಪ್ಯಾಂಟ್ನ ಬಚ್ಚಿಟ್ಬಿಟ್ಟವನೆ, ಅದನ್ನೇ ಅವ್ನ ಪ್ಯಾಂಟು ಹುಡುಕ್ತಾ ಇದ್ದ. ಇವತ್ತು ನೀನು ಇವತ್ತು ಹಿಂಗೆ ಇರಬೇಕು ಅಂತ ಹೇಳ್ಬಿಟ್ಟು ಕೊಡಲ್ಲ ಅಂತ ಹೇಳ್ಬಿಟ್ಟು ಅನೀನು ಮತ್ತು ತೇಜು ರೇಗಿಸ್ತಾ ಇದ್ದರು. ಸೊ ಹಾಗೆ ಫೈನಲಿ ಅಡುಗೆ ಕೂಡ ರೆಡಿ ಆಯಿತು. ಚಿಕನ್ ಫ್ರೈ, ಹಾಗೆ ಅನ್ನ, ರಸಮ್ಮು ಸಿಂಪಲ್ಲಾಗಿ. ರಸಮ್ಗೆ ಚಿಕನ್ ಫ್ರೈ, ಮಟನ್ ಫ್ರೈ ಮತ್ತು ಏನದು ಫಿಶ್ ಫ್ರೈ ಇದ್ದರೆ ಬೆಸ್ಟ್ ಕಾಂಬಿನೇಷನು, ತುಂಬಾ ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿ ಬ್ಯಾಟಿಂಗ್ ಕೂ ಬ್ಯಾಟಿಂಗ್ ಕೂಡ ಆಯಿತು. ಬ್ಯಾಟಿಂಗ್ ಮುಗಿಸ್ಕೊಂಡು ಈಗ ವಾಕ್ ಮಾಡ್ತಾ ಇದ್ದೀವಿ. ಸೊ ಯಾ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಬರಲಾ? Bye, take care, lots of love, thanks for watching.